ಈ ಒಂದು ವರ್ಕ್ಶಾಪ್ ಏನಿದೆ, ಒಂದು ದಿನದ ವರ್ಕ್ಶಾಪ್, ಹೊಸಬರಿಗೆ, ಒಂದಷ್ಟು ಜನ ಹೊಸ ಉತ್ಸಾಹಿಗಳಿಗೆ ಸಿನಿಮಾ ಇಂಡಸ್ಟ್ರಿಲಿ ಭಾಗವಹಿಸೋದಕ್ಕೆ, ಅಂದ್ರೆ ಜಾಯಿನ್ ಆಗೋದಕ್ಕೆ ಹೇಗಿರುತ್ತೆ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ಬೇಕು ಅಂತ ಗುರು ಸರ್ ಹೇಳಿದಾಗ, of course I can't say no to Guru sir. ಇದೊಂದು ಬಹಳ ಒಳ್ಳೆ ಇನಿಷಿಯೇಟಿವ್ ಅಂಡ್ ವಿತೌಟ್ ಎಕ್ಸ್ಪೆಕ್ಟೇಷನ್. ನನ್ನ ಆಕ್ಚುಲಿ ಪೋಸ್ಟ್ ನೋಡಿದೆ ಸರ್ ನಿಮ್ದು, ಬಟ್ ಈ ಒಂದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದು ನಂಗೆ ತುಂಬಾ ಖುಷಿ ಆಯ್ತು. ನಾನು ನನ್ನ ಜರ್ನಿ ಸ್ಟಾರ್ಟ್ ಮಾಡಿದ್ದಾಗಿಂದ ಹಿಡಿದು ಬಿಗ್ ಬಾಸ್ ಜರ್ನಿ ಆಗಿರ್ಬೋದು, ಈ ಒಂದಷ್ಟು ಒಂದು ಅರ್ಧ ಗಂಟೆ ಕಾಲ ಸ್ಟೂಡೆಂಟ್ಸ್ ಜೊತೆ ಇಂಟ್ರಾಕ್ಟ್ ಮಾಡಿದ್ದು ನನಗೆ ಒಂದಷ್ಟು ಮೆಲ್ಕ್ ಹಾಕ್ದ ಹಾಗಾಯ್ತು. ವೆಲ್, ಈ ಒಂದು ಇನಿಷಿಯೇಟಿವ್ ಮುಂದೆ ಕೂಡ ಇದೇ ರೀತಿ ನಡೀಲಿ ಸರ್. ಅಂಡ್ ಜಿ ಅಕಾಡೆಮಿ ಏನಿದೆ ಕ್ಲಾಸಸ್ ಇದೆ, ಅದ್ರ ಮೂಲಕ ಕೂಡ ಹೊಸ ಹೊಸ ಏನು ಸ್ಟೂಡೆಂಟ್ಸ್ ಏನಿದ್ದಾರೆ ಅವ್ರುಗಳಿಗೆಲ್ಲ ಕ್ಲಾಸಸ್ ಕೊಡುವಂತ ಒಂದು ಇನಿಷಿಯೇಟಿವ್ ನಡೀತಾ ಇದೆ. ಸೊ ಗಿರಿ ಸರ್ ಕೂಡ ಇದ್ದಾರೆ, wonderful director, wonderful actor. So ಇವ್ರ ಜೊತೆ ಅಸೋಸಿಯೇಟ್ ಆಗಿರೋದು, ನಾನು ರಾಮರಸದಲ್ಲಿ ಆಕ್ಟ್ ಮಾಡ್ತಿರೋದು ನನಗೆ personally it's a wonderful experience. And so ಈ ಒಂದು ಇನಿಷಿಯೇಟಿವ್ಗೆ ಮುಂದೆ ಕೂಡ ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಇರಿ ಸರ್. ಹೊಸ ಹೊಸ ಆಕ್ಟರ್ಸ್ಗಳಿಗೆ ಒಂದು ಒಳ್ಳೆ ವೇದಿಕೆಯನ್ನ ಕಲ್ಪಿಸ್ಕೊಡಿ. ಡೆಫಿನೆಟ್ಲಿ ನಾನು ನನ್ನ ಕರಿಯರ್ನ ಸ್ಟಾರ್ಟ್ ಮಾಡಿದಾಗ ನಾನು ಆಗ್ಲೇ ಹುಡುಗರ ಹತ್ರ ಶೇರ್ ಮಾಡ್ತಿದ್ದೆ. ನನ್ನ ಫಸ್ಟ್ ಸೀರಿಯಲ್ ಅಲ್ಲಿ ನಾನು ಆಕ್ಟ್ ಮಾಡಿದ ಫಸ್ಟ್ ಎಪಿಸೋಡ್ ಇವತ್ತಿಗೂ ನೋಡಿದ್ರೆ ನನಗೆ ನಗು ಬರುತ್ತೆ. ಅದಾದ ನಂತರ ಅಂದ್ರೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಕಲ್ತ್ಕೊಂಡ್ ಬಂದಿದ್ದು, ಸೀನಿಯರ್ಸ್ ಆಕ್ಟರ್ಸ್ ನ ನೋಡಿ ಅವರ ಆಕ್ಟಿಂಗ್ ಮೂಲಕ ನೋಡಿ ಕಲ್ತ್ಕೊಂಡ್ ಬಂದಿದ್ದು. ಸೊ ನಮ್ಗೆ ವೇದಿಕೆ ಅವಾಗ ಇರ್ಲಿಲ್ಲ ಈ ರೀತಿ. ಸೊ ಇಂಥ ಒಂದು ವೇದಿಕೆ ಇದ್ದಾಗ ದಯವಿಟ್ಟು ಎಲ್ಲರೂ ಬಂದು ಯುಟಿಲೈಸ್ ಮಾಡ್ಕೊಳ್ಳಿ. ಅಂಡ್ ಡೆಫಿನೆಟ್ಲಿ ನಿಮ್ಮ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೂಡ ಸರ್ ಕೂಡ ಇದ್ದಾರೆ, ಅವರು ತುಂಬಾ ಚೆನ್ನಾಗಿ ಕ್ಲಾಸಸ್ ತಗೋತಾ ಇದ್ರು, ನಾನು ನೋಡಿದೆ. Of course yes, all the best to all the students ಇಲ್ಲಿ ಯಾರ್ಯಾರು ಬಂದಿರೋ ಎಲ್ಲರಿಗೂ. I hope ನಿಮ್ ಜೊತೆ ನಾನು ಇಂಟ್ರಾಕ್ಟ್ ಮಾಡಿದ್ದು ನಿಮ್ಗೂ ಕೂಡ ಹೆಲ್ಪ್ ಆಯ್ತು ಅಂತ. ಸೊ thank you ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಬಂದಿರೋದಕ್ಕೆ. And thank you sir for the wonderful opportunity. ಈ ಒಂದು ಇಂಟ್ರಾಕ್ಷನ್ ಇಂದ ನನ್ಗೂ ಕೂಡ ಡೆಫಿನೆಟ್ಲಿ ಹೆಲ್ಪ್ ಆಯ್ತು ಒಂದಷ್ಟು. ನನ್ಗೆ ಮುಂಚೆನೂ ವೇದಿಕೆಗಳಲ್ಲಿ ಮಾತಾಡೋದಕ್ಕೆ ತುಂಬಾ ಹೆದರ್ತಿದ್ದೆ.
ನಮಸ್ಕಾರ.
ಫಸ್ಟ್ ಆಫ್ ಆಲ್, ಈ ಥರದ ಒಂದು ವೇದಿಕೆ ಸೃಷ್ಟಿ ಮಾಡಿದಂಥ ಗುರು ಸರ್ಗೆ ನಾನು ಈ ವೇದಿಕೆ ಮೂಲಕ thanks ಹೇಳಕ್ಕೆ ಇಷ್ಟಪಡ್ತೀನಿ. Because ನಮಗೆ ನಾನು ಆ್ಯಕ್ಟರ್ ಆಗಬೇಕು ಅಂತ ಫಸ್ಟ್ ಅಂದ್ಕೊಂಡಾಗ ಹೆಂಗೆ ಬರೋದು, ಆ ವೇ ಹೆಂಗೆ ಅಂದರೆ ಸಿನಿಮಾಗಳಿಗೆ ಅವಕಾಶ ಹುಡ್ಕೋದು ಹೆಂಗೆ, ಅದು ಒಂದು ಕಡೆ ಆದರೆ ಪಾತ್ರ ನಿಭಾಯಿಸೋದು ಹೆಂಗೆ ಅಂತ ಅದು ಆ ಕಲಿಕೆನೇ ಇರಲಿಲ್ಲಲ್ಲ. ಸೊ ಕಾಲೇಜ್ನಾಗ ಏನೇನೋ ಆ್ಯಕ್ಟ್ ಮಾಡಿದ್ವಿ, ಡ್ರಾಮಾಗಳು ಏನು ಆ್ಯಕ್ಟ್ ಮಾಡಿದ್ವಿ, ಅದು ಅಷ್ಟೇ ಕಲಿಕೆ ಆಗಿತ್ತು. ಕ್ಯಾಮ್ರಾ ಫೇಸ್ ಮಾಡಿದ್ಮ್ಯಾಗ ಗೊತ್ತಾಯ್ತು ಏನೂ ಗೊತ್ತಿಲ್ಲ ಅಂತಂದು. ಬಟ್ ಅಲ್ಲಿಂದ ಹೋಗೋದು ಹೆಂಗೆ ಮುಂದಕ್ಕೆ ಅಂತ ಗೊತ್ತೇ ಇರಲಿಲ್ಲ. ಭಾಳ ಹುಡುಕಾಟದ ಹಾದಿ, ಆ ಜರ್ನಿ ಬಗ್ಗೆ ಗೊತ್ತಿರಲಿಲ್ಲ. ಬಟ್ ಆ ಥರದ ನಂತರದ ಉತ್ಸಾಹಿಗಳು ಏನೇನು ಸಿನಿಮಾಗೆ ಬರಬೇಕು ಅಂತ ಅನ್ಕೊಂಡಿರ್ತಾರೆ. ಸೊ ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಒಂದು ವರ್ಕ್ಶಾಪ್ ಮಾಡೋಣ ಅಂತ ಒಂದು ವೇದಿಕೆ ಕ್ರಿಯೇಟ್ ಮಾಡಿದ್ರು ಗುರು ಸರ್. ಹೇಳಿದ್ರು ಈ ಥರ ಇದೆ, ಸಿನಿಮಾದಲ್ಲಿ ಆಸಕ್ತಿ ಇರೋರೆಲ್ಲ ಒಂದು ಕಡೆ ಗ್ಯಾದರ್ ಆಗ್ತಿದ್ದಾರೆ, ಕಲಿಕೆ ಅಂತ ಉತ್ಸಾಹ ಇರುವಂಥವ್ರು ಬರ್ತಿದ್ದಾರೆ, ನೀವು ಬಂದು ಇಲ್ಲಿವರೆಗೂ ಆಗಿರೋ ಜರ್ನಿನ ಹಂಚ್ಕೋಬೋದು ಅವ್ರ ಜೊತೆಗೆ ಅಂತಂದ್ರು. ಸೊ ನನಗೂ ಟು ರೀಕಾಲ್ 2018ರಿಂದ ಫಸ್ಟ್ ಪಿಕ್ಚರು, ಅದಕ್ಕೂ ಮುಂಚೆ ಏನೇನು ಮಾಡಿದ್ವಿ, ಅದಾದ್ಮೇಲೆ ಏನೇನಾಯಿತು, ಆ ಜರ್ನಿನ ರಿಕಾಲ್ ಮಾಡ್ಕೊಳಕ್ಕೆ ನನಗೂ ಹೆಲ್ಪ್ ಆಯಿತು. ಆಮೇಲೆ ಟು ಇಂಟ್ರಾಕ್ಟ್ ವಿತ್ ದೆಮ್ ಭಾಳ ಖುಷಿ ಆಯಿತು. ಸೊ ಅವ್ರ ಜೊತೆ ಮಾತಾಡಿದ್ದು ಭಾಳ ಖುಷಿ ಆಯಿತು. ಸೊ ನೀವು ಇದನ್ನು ಮಾಡ್ತಿರೋದು ಇನ್ನೂ ಭಾಳ ಖುಷಿ ಆಗ್ತದೆ. Please do continue this. And Girish sir ಆಗಲಿ ಅಥವಾ ಇಲ್ಲಿರೋ ಫ್ಯಾಕಲ್ಟಿ ಆಗಲಿ, ಥಿಯೇಟ್ರಿಂದ ಬಂದಿರೋದ್ರಿಂದ ಫ್ಯಾಕಲ್ಟೀಸು, ನಾನು ಥಿಯೇಟ್ರ್ ಭಾಳ ಇಷ್ಟಪಟ್ಟು ಅಲ್ಲಿ ಒಂದಿಷ್ಟು ಸಮಯನ ಕಳೆದು ಬಂದಿರೋದ್ರಿಂದ ಅದ್ರ ಮಹತ್ವ ನಂಗೆ ಗೊತ್ತು. ಆ ಮಹತ್ವ ಎಲ್ಲರಿಗೂ ಕಲಿಕೆ ಶುರು ಮಾಡೋರಿಗೆ ಗೊತ್ತಾಗಲಿ. ಆ್ಯಂಡ್ ಸೂನ್ ನಾನು ಮತ್ತೆ ವಾಪಸ್ ಗಿರೀಶ್ ಸರ್ ಅವಕಾಶ ಕೊಟ್ಟರೆ ಅವ್ರ ನಾಟಕದಲ್ಲಿ ನಾನೊಂದು ಆ್ಯಕ್ಟ್ ಮಾಡ್ತೀನಿ. <laughs> ಸೊ ಮತ್ತೆ I would love to come back to theatre and consistent ಆಗಿ ಥಿಯೇಟ್ರ್ ಒಟ್ಟಿಗೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಪಕ್ಕದಾಗ ಇನ್ನೊಬ್ರು ಸ್ಟಾರ್ ಇದ್ದಾರೆ. ಸೊ ಅವರು ಒಂದು ನ್ಯಾಷನಲ್ ಅವಾರ್ಡ್ ಸಿನಿಮಾದಲ್ಲಿ, ಡೊಳ್ಳು ಅನ್ನುವಂಥ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ನಿಭಾಯಿಸಿದ್ರು. ಡೊಳ್ಳುಗೂ ನನಗೂ ಇವ್ರಿಗೂ ಒಂದು ಕನೆಕ್ಷನ್ ಇದೆ, ಅದು ಆಫ್ the camera ಆಮೇಲೆ ಮಾತಾಡೋದು. ಸೊ ಇವರೊಟ್ಟಿಗೆ ಸಮಯ ಕಳೆದಿದ್ದು, ನಿಮ್ಮೊಟ್ಟಿಗೆ ಸಮಯ ಕಳೆದಿದ್ದು ಆ್ಯಂಡ್ ನಿಮ್ಮ ಜೊತೆಗೆ ಭೇಟಿಯಾಗಿದ್ದು ಭಾಳ ಖುಷಿ ಕೊಟ್ಟಿದೆ. Thank you so much.
Sir ಹೇಳಿ, ಹೆಂಗನ್ನಿಸ್ತು ವರ್ಕ್ಶಾಪ್?
ನಮಸ್ತೆ, ನನ್ನ ಹೆಸರು DM ಅಂದರೆ ದುರ್ಗೇಶ್ ಮೌರ್ಯ ಅಂತ. ಚಿತ್ರದುರ್ಗದಿಂದ ಬಂದಿದ್ದೀನಿ. ಇಲ್ಲಿ ಆಕ್ಟಿಂಗ್ ಕ್ಲಾಸ್ ಕಲಿತೀನಿ 10ನೇ ಬ್ಯಾಚಲ್ಲಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಇಲ್ಲಿ ಬರೋಕ್ಕೆ ಮುಂಚೆ ನನಗೆ ಏನೂ ಗೊತ್ತಿದ್ದಿಲ್ಲ. ಚಿತ್ರದುರ್ಗದಲ್ಲಿ ಒಂದು ಬಟ್ಟೆ ವ್ಯಾಪಾರ ಮಾಡ್ತಿದ್ದೆ ನಾನು. ಬಟ್ಟೆ ವ್ಯಾಪಾರ ಮಾಡ್ತಾ ಮಾಡ್ತಾ ಒಂದು ನಿಸರ್ಗ ಚಾರಿಟೇಬಲ್ ಟ್ರಸ್ಟ್ ಅಂತ ಒಂದು NGO ಶುರು ಮಾಡಿದೆ. ಅದಕ್ಕಿಂತ ಏನೋ ಜಾಸ್ತಿ ಸಂಪಾದನೆ ಬೇಕಂತ ಅನಿಸಿದಾಗ, ನಾನು ಸಿನಿಮಾಕ್ಕೆ ಹೋಗ್ಬೇಕಂತ ಅನಿಸಿದಾಗ ನನಗೆ ಸಿಕ್ಕಿದ್ದು ಯೂಟ್ಯೂಬಲ್ಲಿ ಸರ್ಚ್ ಮಾಡಬೇಕಾದ್ರೆ ಜಿ ಅಕಾಡೆಮಿ ಸಿಕ್ತು. ಇಲ್ಲಿ ಬಂದಮೇಲೆ ಕಲಿಯೋಕ್ಕೆ ಶುರು ಮಾಡಿದೆ. ಇಲ್ಲಿ ಬಂದಮೇಲೆ ಫಸ್ಟ್ಗೆ ಡ್ರಾಮಾ ಕಲಿಸ್ತಾರೆ, ಆಮೇಲೆ ಡ್ಯಾನ್ಸ್ ಕಲಿಸ್ತಾರೆ, ಫೈಟ್ ಕಲಿಸ್ತಾರೆ. ಫೈಟ್ ಕಲಿಸ್ತಾ ಕಲಿಸ್ತಾ ಒಂದು ನೋಡಿ, ಹೀರೋ ಆಗೋದಕ್ಕೆ ಬರೀ ಬಾಡಿನೇ ಮುಖ್ಯ ಅಲ್ಲ, ನಿನಗೆ ಮೈಂಡು ಕೂಡ ಬೇಕಂತ ಹೇಳ್ಬಿಟ್ಟು ಶರತ್ ಸರ್ ಹತ್ರ ಕರೆಸ್ಬಿಟ್ಟು ನಮಗೆ ಮೈಂಡ್ ಇಂಪ್ರೂವ್ ಮಾಡಿದ್ರು. ತುಂಬಾ ಚೆನ್ನಾಗಿ ಕಲಿತಿದೆ ಸರ್ ಇಲ್ಲಿ. ಜಿ ಅಕಾಡೆಮಿ ತುಂಬಾ ಚೆನ್ನಾಗಿದೆ. ಹೀರೋ ಆಗೋರಿಗೆ ಒಂದು ಒಳ್ಳೆ ವೇದಿಕೆ ಸರ್ ಇದು. ಯಾರು ಬೇಕಾದ್ರೂ ಬಂದು ಕಲಿಬೋದು. Thank you.
ಇವತ್ತಿನ ಕ್ಲಾಸ್ ಹೇಗೆ ಅಂದ್ರೆ, ಇವತ್ತಿನ ವರ್ಕ್ಶಾಪ್ ನೆಸೆಸಿಟಿ ಇತ್ತೋ ಇಲ್ವೋ, ಯೂಸ್ ಆಯ್ತೋ ಇಲ್ವೋ?
ಇತ್ತು ಇತ್ತು ಇತ್ತು. ಇವತ್ತಿನ ವರ್ಕ್ಶಾಪು ತುಂಬಾ ಇಂಪಾರ್ಟೆಂಟ್. ಯಾಕಪ್ಪ ಅಂದ್ರೆ ಪ್ರತಿಯೊಬ್ರು ನಾವು ಡೈರೆಕ್ಟ್ ಹೋಗಿ ಇರೋ ಆಗಲ್ಲ. ಇಲ್ಲಿ ಬಂದ್ಬಿಟ್ಟು ನೀವು ಏನ್ ಮಾಡ್ಬೇಕು, ಇಲ್ಲಿ ಬಂದ್ಬಿಟ್ಟು ಏನ್ ಕಲಿಬೇಕಂತ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು ಸರ್. ತುಂಬಾ ಚೆನ್ನಾಗಿ ಸರ್ ವರ್ಕ್ಶಾಪ್ ಇವತ್ತು.
ಸರ್, ಸ್ಟಾರ್ಟ್ ಮಾಡುವಾಗ ಹೇಳ್ತಾ ಇದ್ರಿ, ನಾನು ಯಾವುದೋ ಕಂಪ್ನಿ ಸ್ಟಾರ್ಟ್ ಮಾಡಬೇಕಿತ್ತು ಅಂತೇಳಿ. ಅಂದರೆ ನೀವು ದುಡ್ಡಿಗೋಸ್ಕರ ಇಲ್ಲಿಗೆ ಬಂದ್ರೆ ಅಥವಾ ಸಿನಿಮಾದಲ್ಲಿ ನಟನೆ ಮಾಡಬೇಕು ಅಂತೇಳಿ ಇಲ್ಲಿಗೆ ಜಾಯ್ನ್ ಆದ್ರ?
ದುಡ್ಡು ಮಾಡೋಕ್ಕೋಸ್ಕರ ಬಂದಿರೋ ಸರ್ ಇಲ್ಲಿ.
ಹಾಗಾದ್ರೆ ಬೇರೆ ಆಪ್ಷನ್ ಇತ್ತಲ್ಲ, ಇಲ್ಲಿಗೆ ಏನಕ್ಕೆ ಬಂದ್ರಿ?
ಇಲ್ಲ, ಇಲ್ಲಿ ಕಲೆ ಮಾಡಿ ಕಲೆಯಿಂದಲೇ ಸಂಪಾದನೆ ಮಾಡ್ಬೋದು. ಬೇರೆ ಆಪ್ಷನ್ಗಳೆಲ್ಲ ಈಗ ರಾಜಕೀಯ ಆದ್ರೆ ತುಂಬಾ ಸುಳ್ಳು ಹೇಳ್ಬೇಕು, ರಾಜಕೀಯ ಬೇರೆ ಕಡೆ.
ಕಲೆಗೂ ನಿಮಗೆ ಇನ್ಸ್ಟೆಂಟ್ ಆಗಿ ಬರಲ್ಲ. ಇಲ್ಲೂ ನೀವು ಸಾಧನೆ ಮಾಡಬೇಕು, ಇನ್ಸ್ಟೆಂಟ್ ಆಗಿ ಬರಲ್ಲ.
ಹೌದಾ, ಸಾಧನೆ ಮಾಡ್ಬೇಕು.
ಅಂದ್ರೆ ನೀವು ಇಲ್ಲಿ ದುಡ್ಡು ಮಾಡಕ್ ಬಂದಿದ್ರೆ, ಕಲಿಯೋದಕ್ಕೆ ಬಂದಿದ್ದೀರಾ?
ಕಲ್ತು ದುಡ್ಡು ಮಾಡೋದಕ್ಕೆ ಬಂದಿರೋ ಸರ್,
ಅದಕ್ಕೆ ಟೈಮ್ ಇದೆ. ಫಸ್ಟ್ ಹೇಳಿ, ನೀವು ಕಲಿಯೋದಕ್ಕೆ ಬಂದಿದ್ದೀರಾ, ದುಡ್ಡು ಮಾಡೋದಕ್ಕೆ ಬಂದಿದ್ದೀರಾ?
ಕಲಿಯೋದಕ್ಕೆ ಬಂದಿರೋ ಸರ್ ಇಲ್ಲಿ.
Okay, next.
okay.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.